ಪ್ರತಿಯೊಬ್ಬರ ಸ್ನೇಹಿತರ ಗುಂಪಲ್ಲೂ ಒಬ್ಬ ವ್ಯಕ್ತಿ ಇದ್ದೇ ಇರ್ತಾನೆ. ಅವನು ತುಂಬಾ ಜಿಪುಣ ಆಗಿರ್ತಾನೆ. ಅವನು ಯಾವಾಗ್ಲೂ ಎಲ್ಲರ ಹತ್ರನೂ ಸಾಲ ಕೇಳ್ತಾ ಇರ್ತಾನೆ, ದುಡ್ಡು ಇಸ್ಕೋತಾ ಇರ್ತಾನೆ, ಬಟ್ ಯಾರಿಗೂ ಖರ್ಚು ಮಾಡ್ತಾ ಇರಲ್ಲ, ಯಾರಿಗೂ ಕೊಡೋದು ಇಲ್ಲ ದುಡ್ಡು ನಮ್ ಕಷ್ಟ ಬಂದಾಗ. ಅಂತವನು ಪ್ರತಿ ಒಂದು ಟೀಮಲ್ಲೂ ಒಬ್ಬ ಆದ್ರೂ ಇದ್ದೇ ಇರ್ತಾನೆ. ಅಂಥವ್ರನ್ನ ನೀವು ಹೇಗ್ ದೂರ ಇಡ್ಬೇಕು ಅಂತ ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ನಿಮ್ಮ ಒಂದು ಹಣದ ನಿರ್ವಹಣೆನ ನೀವು ಹೇಗ್ ಮಾಡ್ಕೋಬೇಕು, ಅದರಿಂದ ನೀವೇನಾದ್ರೂ ಸ್ವಲ್ಪ ಸೋತ್ರೆ ನಿಮ್ಮ ಜೀವನ ನಿಜವಾಗ್ಲೂ ಬರ್ಬಾದಾಗೋದಂತೂ ಗ್ಯಾರಂಟಿ. ದುಡ್ಡು ಇಸ್ಕೋಬೇಕಾದ್ರೆ ಮಾತ್ರ ತುಂಬಾ ವಿನಯವಾಗೇ ಇಸ್ಕೋತಾರೆ. ದುಡ್ಡನ್ನ ವಾಪಸ್ ಕೇಳಕ್ ಹೋದ್ರೆ ನಮ್ ಕಾಲ್ ಕೂಡ ರಿಸೀವ್ ಮಾಡಲ್ಲ ಅವರು. ಕೊನೆಯದಾಗಿ ನಮ್ ದುಡ್ಡಿಗೆ ನಾವೇ ಭಿಕ್ಷುಕರಾಗ್ಬಿಡ್ತೀವಿ. ನನ್ನ ಮಾತು ಸ್ವಲ್ಪ ನಿಮ್ಗೆ ಕಠೋರ ಅನ್ಸ್ಬೋದು, ಆದ್ರೆ ಇದೇ ಸತ್ಯ. ಪ್ರಿಯ ಸ್ನೇಹಿತರೆ, ಜೀವನದಲ್ಲಿ ನಮ್ಮ ಕನಸುಗಳನ್ನ ಸಾಧಿಸಲು ಹಣ ಜಾಣ್ಮೆಯಿಂದ ನಿರ್ವಹಣೆ, ಹಣ ಹೂಡಿಕೆ, ಉಳಿತಾಯ ಮತ್ತು ಚುರುಕಾದ ಖರ್ಚು ನಿರ್ವಹಣೆ ಎಂಬುದು ಅರ್ಥಶಾಸ್ತ್ರದ ಮೂಲಭೂತ ಸಿದ್ಧಾಂತ. ಇಂದು ನಾನು ಹಣದ ನಿರ್ವಹಣೆ ಬಗ್ಗೆ ಮಾತಾಡ್ತೀನಿ ಮತ್ತು ನಮ್ಮ ಜೀವನದ ಜವಾಬ್ದಾರಿಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ತಿಳಿದಿರೋ ಹಾಗೆ ಸ್ನೇಹಿತರು ಮತ್ತು ಹಣ ಈ ಎರಡು ಅಂಶಗಳನ್ನ ಒಂದೇ ಕಡೆ ಸೇರಿಸೋದು ತುಂಬಾ ಕಷ್ಟ. ವಾಸ್ತವ ಏನೇ ಇರ್ಬೋದು, ಆದ್ರೆ ಹಣ ಮಾತ್ರ ಯಾರಿಗೂ ಕೊಡಕ್ ಹೋಗ್ಬೇಡಿ. ಹಣಕ್ಕಾಗಿ ಯಾರ ಮೇಲೂ ವಿಶ್ವಾಸ ಇಡಬೇಡಿ. ಬದಲಾಗಿ ಸ್ವಾವಲಂಬನೆಯನ್ನ ಬಳಸಿರಿ. ಹಣ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಸ್ಟೋರಿ ಹೇಳ್ತೀನಿ, ಕೇಳ್ಕೊಳ್ಳಿ. ಒಬ್ಬ ರಮೇಶ ಅಂತ ಒಬ್ಬ ವ್ಯಕ್ತಿ ಇದ್ದ. ಆತನ ಕುಟುಂಬನ ತುಂಬಾ ಪ್ರೀತಿಸ್ತಾ ಇದ್ದ. ಅವನ ಒಂದು ಫಿನಾನ್ಷಿಯಲ್ ಸಿಚುಯೇಷನ್ನು ತುಂಬಾ ಚೆನ್ನಾಗೇ ಇತ್ತು. ಆದ್ರೆ ಅವನದು ಒಂದೇ ಒಂದು ವೀಕ್ನೆಸ್ ಏನು ಅಂದ್ರೆ, ಯಾರಾದ್ರೂ ಫ್ರೆಂಡ್ಸು ಕಷ್ಟ ಅಂತ ಅವನ ಹತ್ರ ಬಂದ್ರೆ ದುಡ್ಡನ್ನ ಎಷ್ಟು ಬೇಗನೆ ಆಗುತ್ತೋ ಅಷ್ಟು ಬೇಗನೆನೂ ಕೊಟ್ಬಿಡ್ತಿದ್ದ. ಆದ್ರೆ ಒಂದ್ ದಿವಸ ಅವನಿಗೆ ಕಷ್ಟ ಬಂತು. ಅವನ ಹಣನ ಕೊಟ್ಟಿರೋರ ಹತ್ರ ವಾಪಸ್ ಕೇಳ್ದ, ಅವರು ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ. ಸೊ ಆ ಟೈಮಲ್ಲಿ ಅವನಿಗೆ ಅವ್ರ ತಾತ ಹೇಳಿದ ಮಾತು ಜ್ಞಾಪಕ ಬಂತು. ದುಡ್ಡನ್ನ ಯಾವಾಗ್ಲೂ ಎಷ್ಟು ಖರ್ಚು ಮಾಡಬೇಕೋ ಅಷ್ಟೇ ಖರ್ಚು ಮಾಡು. ಜಾಸ್ತಿ ದುಡ್ಡಿದ್ರೆ ಅದನ್ನ ಸೇವಿಂಗ್ಸ್ ಮಾಡ್ಕೊ, ಬೇರೆ ಥರ ಇನ್ವೆಸ್ಟ್ಮೆಂಟ್ ಮಾಡ್ಕೊ, ಆದರೆ ಅದನ್ನ ಯಾರಿಗೂ ಕೊಡಬೇಡ ಅಂತ ಹೇಳಿರೋ ಮಾತು ಜ್ಞಾಪಕ ಬಂತು. ಅವತ್ತಿಂದ ರಮೇಶ ಒಳ್ಳೆ ಪಾಠ ಕಲ್ತ್ಕೋತಾನೆ, ಯಾರಿಗೂ ಅನ್ನೆಸೆಸರಿ ದುಡ್ಡನ್ನ ಕೊಡಲ್ಲ. ಇವಾಗ ಅವನ ಫೈನಾನ್ಷಿಯಲ್ ಸಿಚುಯೇಷನ್ ತಿರ್ಗಾ ಮರಳಿ ಕರೆಕ್ಟಾಗಿ ಆಗಿದೆ. ಇವಾಗ ಅವನ ಜೀವನನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಇದರಿಂದ ನಾವು ಮಾರಲ್ ಆಫ್ the story ಏನ್ ತಿಳ್ಕೊಬೇಕು ಅಂದ್ರೆ, ಹಣವನ್ನು ಜಾಣ್ಮೆಯಿಂದ ಯಾವಾಗಲೂ ನಿರ್ವಹಿಸ್ಬೇಕು. ಯಾರಿಗೋ ದುಡ್ಡುಗಳನ್ನ ಕೊಟ್ಬಿಟ್ಟು ಯಾರಿಗೋ ವಂಚನೆಗೆ ನೀವು ಬಲಿಯಾಗಿ ಅನಗತ್ಯ ವೆಚ್ಚಗಳನ್ನ ಮಾಡಿ ನಿಮ್ಮ ಕುಟುಂಬದ ಭವಿಷ್ಯಕ್ಕೆ ದುಡ್ಡೇ ಇಲ್ಲದೆ ಇರೋ ಥರ ಮಾಡ್ಕೋಬೇಕು. ಹಣ ಹೆಂಗೆ ಹೂಡಿಕೆ ಮಾಡ್ತೀರಾ, ಎಲ್ಲೆಲ್ಲಿ ಹೂಡಿಕೆ ಮಾಡ್ತೀರಾ? ಎಲ್ಲಿ ಹೂಡಿಕೆ ಮಾಡೋಕೆ ಹೋದ್ರು ಎಲ್ಲ ಕಡೆನೂ ಸ್ಕ್ಯಾಮು, ಫ್ರಾಡ್ಸು. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ 10 ಸರಿ ಯೋಚನೆ ಮಾಡಿ. ತುಂಬ ಕಡೆ ಗೇಮಿಂಗ್ ಆ್ಯಪ್ಗಳಿದೆ, ತುಂಬ ಕಡೆ ಸ್ಕ್ಯಾಮ್ ಸ್ಕೀಮ್ಸ್ಗಳಿದೆ. ಹಣನ ಡಬಲ್ ಮಾಡ್ಕೊಡ್ತೀವಿ, ತ್ರಿಬಲ್ ಮಾಡ್ಕೊಡ್ತೀವಿ, ಇವತ್ತು ಹಾಕಿದ್ರೆ ನಿಮಗೆ ಒಂದು ವರ್ಷದಲ್ಲಿ 10ರಷ್ಟು ಬರುತ್ತೆ, 20ರಷ್ಟು ಬರುತ್ತೆ. ಈ ಸ್ಕ್ಯಾಮ್ಗಳಿಗೆಲ್ಲ ದಯವಿಟ್ಟು ಒಳಗಾಗಬೇಡಿ. ಈ ಮೋಸದ ಜಾಲಕ್ಕೆ ನೀವು ಬಲಿಯಾಗಬೇಡಿ. ಅದು ಯಾವತ್ತಿದ್ರೂ ನಿಮ್ಮ ಹಣ, ಅದು ಯಾವತ್ತಿದ್ರೂ ಆ ಹಣದ ಮೇಲೆ ನಿಮಗೆ ಮಾತ್ರ ಹಕ್ಕಿರುತ್ತೆ. ಆ ಹಣನ ನೀವು ಜವಾಬ್ದಾರಿಯಿಂದ ಖರ್ಚು ಮಾಡಿದ್ರೆ ಮಾತ್ರ ಅದು ನಿಮ್ಮ ಹತ್ರ ಇರುತ್ತೆ. ನಮ್ಮ ಜೀವನದಲ್ಲಿ ಯಾವಾಗಲೂ ನಾವು ಮೊದಲು ಆದ್ಯತೆ ಬಂದು ನಮ್ಮ ಕುಟುಂಬ ಹಾಗೂ ಮಕ್ಕಳಿಗೆ ಕೊಡಬೇಕು. ಅವರ ಉತ್ತಮ ಜೀವನ ಭವಿಷ್ಯವನ್ನು ನೀಡಲು ನಾವು ಜವಾಬ್ದಾರರಾಗಬೇಕು ಮತ್ತು ತಮ್ಮ ಮಕ್ಕಳ ಶಿಕ್ಷಣ, ಆರೋಗ್ಯ ಮತ್ತು ಭವಿಷ್ಯದ ಅಗತ್ಯಗಳನ್ನು ಪೂರೈಸಲು ನಾವು ಹಣನ ಸರಿಯಾಗಿ ನಿರ್ವಹಿಸಬೇಕಾಗುತ್ತೆ. ಸೊ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಈಗಿಂದನೇ ಯೋಚನೆ ಮಾಡಿ. ಸೊ ಖರ್ಚನ್ನ ನಿಯಂತ್ರಣ ಮಾಡೋದು ಹೇಗೆ? ಹೆಚ್ಚು ದುಡ್ಡು ಬಂದಾಗ ಅದನ್ನು ಖರ್ಚು ಮಾಡೋ ಬದಲು ಉಳಿಸೋದಕ್ಕೆ ಪ್ರಯತ್ನ ಮಾಡಬೇಕು. ನೀವು ಎಷ್ಟು ದುಡಿತೀರೋ ಅದರಲ್ಲಿ ಒಂದು ಭಾಗನ ಯಾವಾಗಲೂ ಉಳಿಸೋದ್ರ ಬಗ್ಗೆ ಯೋಚನೆ ಮಾಡಿ. ಇದರಿಂದ ನಾವೇನು ಅರ್ಥ ಮಾಡ್ಕೋಬೋದು ಅಂದರೆ, ಉಳಿಸೋರು ಯಾವಾಗಲೂ ಗೆಲ್ತಾರೆ. ಜನ ನಿಮ್ಮನ್ನ ದಾರಿ ತಪ್ಸೋಕ್ಕೆ ಅಂತ ಕಾಯ್ತಾನೆ ಇರ್ತಾರೆ. ಪ್ರತಿ ಒಂದು ಹೆಜ್ಜೆ ಹೆಜ್ಜೆಯಲ್ಲೂ ನಿಮಗೆ ಸಂಕಷ್ಟನ ತಂದಿಡಕ್ಕೆ ಕಾಯ್ತಾ ಇರ್ತಾರೆ. ಆದ್ರಿಂದ ಯಾವಾಗಲೂ ನೀವು ತಪ್ಪಿಸ್ಕೋಬೇಕು. ನೀವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು. ಆರ್ಥಿಕ ಸುರಕ್ಷತೆ ಯಾವಾಗಲೂ ನಂಬಿಕಸ್ಥ ಮತ್ತು ಸುಪರಿಚಿತ ಸಂಸ್ಥೆಗಳೊಂದಿಗೆ ಮಾತ್ರ ವ್ಯವಹರಿಸಿ. ನೀವು ನಿಮ್ಮನ್ನು ಮತ್ತು ನಿಮ್ಮ ದುಡ್ಡನ್ನು ರಕ್ಷಿಸಲು ಯಾವಾಗಲೂ ಜಾಣ್ಮೆಯಿಂದ ಯೋಚನೆ ಮಾಡಿ. ಆರ್ಥಿಕ ಶಿಕ್ಷಣದ ಮಹತ್ವ ಏನು, ಹಣನ ಹೇಗೆ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ನೀವು ಸೂಕ್ಷ್ಮ ಜ್ಞಾನನ ಪಡೀರಿ. ನೀವು ನಿಮ್ಮ ಆದಾಯ, ವೆಚ್ಚ ಮತ್ತು ಹೂಡಿಕೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಂಡು ಹೂಡಿಕೆ ಮಾಡಿ. ನಿಮ್ಮ ಆರ್ಥಿಕ ಸ್ಥಿತಿಯನ್ನ ಉತ್ತಮಗೊಳಿಸಲು ಜೀವನದಲ್ಲಿ ಯಾವಾಗಲೂ ಕಲಿತಾನೇ ಇರಿ. ಹೆಮ್ಮೆಯ ಜೀವನದ ಪರಿಕಲ್ಪನೆ ಅಂದ್ರೆ ನೀವು ನಿಮ್ಮ ದುಡ್ಡನ್ನ ಯಾವಾಗ್ಲೂ ಸರಿಯಾಗಿ ಬಳಸ್ತಿರಲ್ಲ, ಆ ದುಡ್ಡಿಂದ ನೀವು ನಿಮ್ಮ ಒಂದು ಲೈಫ್ ಸ್ಟೈಲ್ನ ಇಂಪ್ರೂವ್ ಮಾಡ್ಕೋತಿರಲ್ಲ, ನಿಮ್ಮ ಜೀವನದ ಪ್ರತಿ ಒಂದು ಫಿನಾನ್ಷಿಯಲ್ ಸ್ಟೇಜಲ್ಲೂ ನೀವು ಅಪ್ಗ್ರೇಡ್ ಆಗ್ತಾ ಇರ್ತೀರಲ್ಲ, ಅದನ್ನೇ ಯಾವಾಗಿದ್ರು ಸಕ್ಸಸ್ ಅಂತ ಹೇಳೋದು. ಯಾವಾಗಲೂ ಹಣನ ಸರಿಯಾಗಿ ನಿರ್ವಹಿಸಿ, ಯಶಸ್ಸು ಯಾವಾಗಲೂ ನಿಮ್ದಾಗಿರುತ್ತೆ. ಮನಿ ಮ್ಯಾನೇಜ್ಮೆಂಟ್ ಅಂತ ಇಂಗ್ಲೀಷಲ್ಲಿ ಶಾರ್ಟಾಗಿ ಹೇಳ್ತಾರೆ ಅದ್ರ ಬಗ್ಗೆ, ಬಟ್ ತುಂಬಾನೇ ಕಷ್ಟ ಡಿಯರ್ ಫ್ರೆಂಡ್ಸ್. ನಾನು ನನ್ನ ಲೈಫಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಕಲ್ತ್ಕೋಬೇಕು ಅಂದರೆ ಒಂದೇ ಒಂದು ಶಬ್ದನ ಧೈರ್ಯವಾಗಿ ಹೇಳೋದನ್ನ ಕಲಿಬೇಕು. ಯಾವ್ದು ಆ ಶಬ್ದ? ನೋ ಅಷ್ಟೆ.
ಯಾರಾದರೂ ನಿಮ್ಮ ಹತ್ರ ನನಗೆ ಸಹಾಯ ಮಾಡು, ಏನೋ ಕಷ್ಟದಲ್ಲಿದ್ದೀನಿ, ಒಂದು ವಾರದಲ್ಲಿ ಕೊಟ್ಬಿಡ್ತೀನಿ, 10 ದಿವಸದಲ್ಲಿ ಕೊಟ್ಬಿಡ್ತೀನಿ, 2 ತಿಂಗಳಲ್ಲಿ ಕೊಟ್ಬಿಡ್ತೀನಿ ಅಂದಾಗ, ನನ್ನ ಹತ್ರ ಇಲ್ಲ, ನನಗೆ ಯಾವುದೋ ಕಮಿಟ್ಮೆಂಟ್ ಇದೆ, ನನಗೇನೋ ಫೀಸ್ ಕಟ್ಟಬೇಕು, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಇದನ್ನೆಲ್ಲ ರೀಸನ್ಗಳನ್ನ ಅವ್ರಿಗೆ ಹೇಳೋ ಅಗತ್ಯ ಇಲ್ಲ ಸ್ನೇಹಿತರೆ. ಇಲ್ಲ ಅಷ್ಟೇ, ನೋ. ಇದನ್ನು ಧೈರ್ಯವಾಗಿ ಹೇಳೋದನ್ನ ಕಲೀರಿ. ಸೊ ನಿಮ್ಮ ದುಡ್ಡು ನಿಮ್ಮ ಹತ್ರನೇ ಇರುತ್ತೆ. ಅದನ್ನು ಬೇಕಂದರೆ ನೀವು ಇನ್ವೆಸ್ಟ್ ಮಾಡಿ, ಸೇವ್ ಮಾಡ್ಕೊಳ್ಳಿ, ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಭವಿಷ್ಯಕ್ಕೆ ಉಪಯೋಗಿಸ್ಕೊಳ್ಳಿ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋನ ಇನ್ನಿತರರಿಗೂ ಶೇರ್ ಮಾಡಿ. Thanks a lot friends. ಶುಭ ದಿನ.